ಏನು ಉಪಾಧ್ಯಕ್ಷರೇ ಎಲ್ಲ ಅಂತಂದಿರ್ಗ ನಮಸ್ಕಾರ ಆಗ್ತಾ ಇದ್ರಿಗೋ ನಮಸ್ಕಾರ ಇದು ಆಯ್ತಿರೋಣ ಅಪ್ಪ ರೀ ನಿಮ್ಮ ಸೌಂಡೆಗೆ ಕಳ್ಸುತ್ತೆ ನಾನು ಒಂದ್ಸೂರು ಮಾತಾಡ್ತೀನಿ ಇದು ನಾನು ಎರಡನೇ ಸಲ ಬರ್ತಾ ಇರೋದು ಈ ಸ್ಟೇಜ್ಗೆ ಅಂಬರೀಷಣ್ಣ ಮಂಡ್ಯದು ಸುವರ್ಣ ಮಹೋತ್ಸವ ಮಾಡಿದ್ರು ಅವಾಗ ಒಂದ್ಸಲ ಅಂಬರೀಷಣಗೋಸ್ಕರ ಬಂದಿದ್ವಿ ಈಗ ನಮ್ಮ ದರ್ಶನ್ ಸರ್ಗೋಸ್ಕರ ಬಂದಿದ್ದೀವಿ ಮೊದಲನೇದಾಗಿ ಎಲ್ರಿಗೂ ರೈತರ ದಿನಾಚರಣೆಯ ಶುಭಾಶಯಗಳು ಇವತ್ತಿಗೆ ಕಾಸಿದ್ದವನು ಕಾರಿದ್ದವನು ಈ ಥರದವ್ ಶ್ರೀಮಂತ ಅಂತಾರೆ ನಿಜವಾಗ್ಲೂ ಹೇಳ್ತೀನಿ ಇನ್ನೊಂದು ಇಪ್ಪತ್ ಮೂವತ್ತು ವರ್ಷ ಹೋದ್ರೆ ಎರಡು ಎಕರೆ ಜಮೀನ್ ಇಟ್ಕೊಂಡಿರೋ ನಿಜವಾದ ಶ್ರೀಮಂತ ದಯವಿಟ್ಟು ಯಾರು ಈಗ ಸುಮ್ಮನೆ ಅದೇ ಇದು ಯಾರ ಅಕ್ಕಪಕ್ಕವನು ಮಜಾ ಮಾಡ್ತಾನೆ ಅಂತ ಅವ್ರು ಶೋಕಿಗೋಸ್ಕರ ಜಮೀನು ಮಾರ್ಕೊಂಡು ಒಬ್ರು ಸೌಕಿ ಮಾಡಬೇಡ್ರಿ ದಯವಿಟ್ಟು ಉಳಿಸ್ಕೊಳ್ರಿ ಮುಂದೆ ರೈತನಿಗಿಂತ ಇನ್ನೊಬ್ಬ ದೊಡ್ಡ ಶ್ರೀಮಂತ ಯಾರೂ ಇರಲ್ಲ ಕಾಟರ ಬಗ್ಗೆ ಮಾತಾಡಕ್ಕೆ ಬಂದ್ರಿ ಈಗ ಅವ್ರು ನೋಡಿ ಎಲ್ಲ ಥರ ಸಿನಿಮಾಗಳು ಎಲ್ಲನೂ ನೋಡ್ತಾನೇ ಇದ್ದೀವಿ ಬಟ್ ಒಂದು ಸಾಮಾಜಿಕ ಕಳಕಳಿ ಇರೋಂಥ ಚಿತ್ರಗಳನ್ನ ಮಾಡೋದು ತುಂಬ ಕಡಿಮೆ ಆಗ್ತಿದೆ ಯಾರ್ಯಾರೋ ಮಾಡಿದ್ರೆ ಅಷ್ಟೊಂದು ರೀಚ್ ಆಗೋಲ್ಲ ಬಟ್ ಒಂದು ದೊಡ್ಡ ಸ್ಟಾರ್ ಆಗಿ ನಮ್ಮ ಡಿ ಬಾಸ್ ಅವರು ಒಂದು ಕಾಟೇರ ಒಂದು ರೈತರ ಬಗ್ಗೆ ಕಾಳಜಿರೋ ಸಿನಿಮಾನ ಮಾಡ್ತಿದ್ದಾರೆ ಇದು ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಬರ್ತಾ ಇದೆ ಎಲ್ಲರೂ ನೋಡಿ ಹರಿಸಿ ಆಶೀರ್ವಾದಿಸಿ ಥ್ಯಾಂಕ್ ಯು ಏನು ಉಪಾಧ್ಯಕ್ಷರೇ ಎಲ್ಲ ಲ್ಲ ಅಂತಂದಿರ್ಗ ನಮಸ್ಕಾರ ಆಗ್ತಾ ಇದ್ರಿಗ ನಮಸ್ಕಾರ ಇದು ಆಯ್ತು ಅಪ್ಪ ಸುಮ್ನೆ ನಿಮ್ ಸೌಂಡ್ಯ ಕಳ್ಸುತ್ತೆ ನಾನು ಒಂಚೂರು ಮಾತಾಡ್ಬಿಡ್ತೀನಿ ಆಮೇಲೆ ಕೂಗಾಡುವ ಮುಂದೆ ಬರ್ಬೇಕಾ ಕಬ್ಬು ಇದ್ದು ಕಾಣಿಸಲು ಇದು ನಾನು ಎರಡನೇ ಸಲ ಬರ್ತಾ ಇರೋದು ಈ ಸ್ಟೇಜ್ಗೆ ಅಂಬರೀಷಣ್ಣ ಮಂಡ್ಯದು ಸುವರ್ಣ ಮಹೋತ್ಸವ ಮಾಡಿದ್ರು ಅವಾಗ ಒಂದ್ಸಲ ಅಂಬರೀಷಣ್ಣಗೋಸ್ಕರ ಬಂದಿದ್ವಿ ಈಗ ನಮ್ಮ ದರ್ಶನ್ ಸರ್ಗೋಸ್ಕರ ಬಂದಿದ್ದೀವಿ ಮೊದಲನೇದಾಗಿ ಎಲ್ರಿಗೂ ರೈತರ ದಿನಾಚರಣೆಯ ಶುಭಾಶಯಗಳು ಇವತ್ತಿಗೆ ಕಾಸಿದ್ದವನು ಕಾರಿದ್ದವನು ಈ ಥರದವ್ ಶ್ರೀಮಂತ ಅಂತಾರೆ ನಿಜವಾಗ್ಲೂ ಹೇಳ್ತೀನಿ ಇನ್ನೊಂದು ಇಪ್ಪತ್ ಮೂವತ್ತು ವರ್ಷ ಹೋದ್ರೆ ಎರಡು ಎಕರೆ ಜಮೀನು ಇಟ್ಕೊಂಡಿರೋ ನಿಜವಾದ ಶ್ರೀಮಂತ ದಯವಿಟ್ಟು ಯಾರು ಈಗ ಸುಮ್ನೆ ಅದೇ ಇದೆ ಯಾರ ಅಕ್ಕಪಾಕ್ತ ಮಜಾ ಮಾಡ್ತಾನೆ ಅಂತ ಅವ್ ಶೌಕಿಗೋಸ್ಕರ ಜಮೀನು ಮಾರ್ಕೊಂಡು ಒಬ್ಬರು ಸೌಕಿ ಮಾಡಬೇಡ್ರಿ ದಯವಿಟ್ಟು ಉಳಿಸ್ಕೊಳ್ರಿ ಮುಂದೆ ರೈತನಿಗಿಂತ ಇನ್ನೊಬ್ಬ ದೊಡ್ಡ ಶ್ರೀಮಂತ ಯಾರು ಇರಲ್ಲ ಕಾಟರ ಬಗ್ಗೆ ಮಾತಾಡಕ್ ಬಂದ್ರಿ ಈಗ ಅವ್ರು ನೋಡಿ ಎಲ್ಲಾ ತರ ಸಿನಿಮಾಗಳು ಎಲ್ಲಾನು ನೋಡ್ತಾನೆ ಇದೀವಿ ಬಟ್ ಒಂದು ಸಾಮಾಜಿಕ ಕಳಕಳಿ ಇರೋಂಥ ಚಿತ್ರಗಳನ್ನ ಮಾಡೋದು ತುಂಬ ಕಡಿಮೆ ಆಗ್ತಿದೆ ಯಾರ್ಯಾರ ಮಾಡಿದ್ರೆ ಅಷ್ಟೊಂದು ರೀಚ್ ಆಗಲ್ಲ ಬಟ್ ಒಂದು ದೊಡ್ಡ ಸ್ಟಾರ್ ಆಗಿ ನಮ್ಮ ಡಿ ಬಾಸ್ ಅವರು ಒಂದು ಕಾಟೇರ ಒಂದು ರೈತರ ಬಗ್ಗೆ ಕಾಳಜಿರೋ ಸಿನಿಮಾನ ಮಾಡ್ತಿದ್ದಾರೆ ಇದು ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ಬರ್ತಾ ಇದೆ ಎಲ್ಲರೂ ನೋಡಿ ಹರಿಸಿ ಯು ಥ್ಯಾಂಕ್ ಯು